ಗೆಲ್ಲುವ ತನಕ ಹೋರಾಟ, ಗೆಲ್ಲುವ ತನಕ ಹೋರಾಟ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಗೆಲ್ಲುವ ತನಕ ಹೋರಾಟ, ಗೆಲ್ಲುವ ತನಕ ಹೋರಾಟ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಎತ್ತರ ಗಾಡಿ ಹತ್ರ, ಗಾಡಿ ತೆಗೆದು, ಗಾಡಿ ತೆಗೆದು. ಹೇಗಿರ ಯಾವ ಬಿಡ್ಬೇಡ್ರ. ಬಾಡಿ ತೆಗೆದು, ಹತ್ತ ಹತ್ತ ಮೇಲೆ ಹತ್ತ ಹತ್ತ. ಏ ಬಾಡಿ ಹತ್ರ ಹತ್ತ, ಬಾಡಿ.
ಅವರು ಲಕ್ಕಿ
ದಯವಿಟ್ಟು
ಫಾರೆಸ್ಟ್ ಅವರು ಮರ ಹತ್ತಿ ಉಳ್ಕೊಂಡಿದ್ದಾರೆ. ಆ ಮರನೂ ಬಂದು ಚುಚ್ಚಿದೆ ಆನೆ. ಆಮೇಲೆ ಮತ್ತೆ ಅದು ಮದ ಬಂದಾಗ ಸ್ವಲ್ಪ ಹತ್ರ ಹೋಗಕ್ಕೆ ಭಯ ಬೀಳ್ತಾರೆ. ಮೂರು ನಾಲ್ಕು ಆನೆನೇ ಹೆದ್ರು ಓಡಿದೆ. ಸಾಕಾನೆ ಏನ್ ಹಿಡಿಯಕ್ ತಂದಿದ್ರು, ಹತ್ ಮೂರ್ ಕಿಲೋಮೀಟರ್ ದೂರ ಹೋಗಿ ಅದನ್ನು ಹುಡ್ಕೊಂಡು ತಂದು ಇವತ್ತು ನಿನ್ನೆ ಅದನ್ನ ಟ್ರೇಸ್ ಔಟ್ ಮಾಡಿ ನೈಟ್ ಡ್ರೋನ್ ಕ್ಯಾಮ್ರಾ ತಗೊಂಡ್ಬಂದು ನೈಟ್ ವಿಷನ್ ಪತ್ತೆ ಹಚ್ಚಿ ಪರದೇಶಪ್ಪನ ಮಠ ದಾಟಿ ಹೋಗಿದ್ದು. ಮತ್ತೆ ಬೆಳಿಗ್ಗೆ ಒಂದೂವರೆ ತಿರುಗಿ ವಾಪಸ್ ಬಂದು ನಮ್ಮ ಕಡವಂತಿ ಭಾಗದಲ್ಲಿ ಬಂದು ಜಾಗದಲ್ಲಿ ನೀರು ಕುಡಿದು ತೋಟಕ್ಕೆ ಬಂದಿದೆ. ಟ್ರೇಸ್ ಔಟ್ ಮಾಡ್ಕೊಂಡು ಅದು ಶೂಟ್ ಮಾಡ್ಬೇಕಾದ್ರೆ ಸ್ವಲ್ಪ ಮಟ್ಟ ಜಾಗ ಬೇಕು, ಅವರು ಸೇಫ್ಟಿನೂ ನೋಡ್ಕೋಬೇಕು ಮಾಡಿದ್ದಾರೆ. ಇವತ್ತವರೆಗೂ ಈಗ ಇವತ್ತು ಹಿಡಿದು ಸೇರಿ ಒಟ್ಟು ಆರು ಆನೆಗಳನ್ನ ಹಿಡಿಸಿದ್ವಿ ನಾವು. ಇನ್ನೂ ಒಂದು ಹಿಡಿಬೇಕು ಅಂತ ಬೆಳಿಗ್ಗೆ ಈಗಾಗಲೇ ಫಾರೆಸ್ಟ್ ಮಿನಿಸ್ಟರ್ಗೆ ಎಲ್ರಿಗೂ ನಾವು ಮಾತಾಡಿದೀವಿ. ಒಂದು ಪಾಸ್ ಆಗಿದೆ ಮುತ್ತೋಡಿ ಕಡೆ. ಇವು ಮೂರರಲ್ಲಿ ಮೂರಲ್ಲಿ ಮೂರು ಕಡೆ ಚಂದ್ರ ಮಾಡಿ ಒಂದು ಫಾರೆಸ್ಟ್.
ಗೊತ್ತೋಡಿ ಪಾಸ್ ಆಗಿದೆ, ಇನ್ನು ಎರಡು ಉಳ್ಕೊಂಡಿದ್ದಾವೆ. ಒಂದು ಇಶ್ಯೂ ಒಂದೀಗ ಡಾಟ್ ಮಾಡಿದ್ದಾರೆ, ಡಾಟ್ ಮಾಡಿ ಸಿಕ್ಕಿದೆ, ಕಟ್ ಮಾಡಿದ್ದಾರೆ. ಅಲ್ಲೂ ಹೋಗಿ ನೋಡೋಣ. ಸರ್ಕಾರದಿಂದ ಏನು ನಿಯಮ ಇದೆ, ಫಸ್ಟ್ ಐದು ಲಕ್ಷ ಇತ್ತು.
ಸರ್, ನಮಗೆ ಹಣ ಬೇಡ ಸರ್, ಯಾವುದೇ ಕಾರಣಕ್ಕೂ ನೋಡಿ ಸರ್, ಒಂಬತ್ತು ಸರ್, ನೋಡಿ ಸರ್, ಕೊಡಿ ಸರ್, ನಾವು ಮಾತಾಡ್ತೀನಿ, ಕೊಡಿ ಸರ್, ನಾವು ಮಾತಾಡ್ತೀನಿ, ಕೊಡಿ ಸರ್.
ಏ, ಇರಪ್ಪ.
ನೋಡಿ ಸರ್, ಹದಿಮೂರು ಹೆಣ ಬಿದ್ದಿದೆ. ಹದಿಮೂರು ಹೆಣಕ್ಕೂ ಇಪ್ಪತ್ತು ಲಕ್ಷ ದುಡ್ಡು ಕೊಟ್ಕೊಂಡು ಜನಗಳನ್ನು ಮಂಗನ ಮಾಡ್ತಿದ್ದಾರೆ.
ಅಲ್ಲಲ್ಲ, ಒಂದ್ ಅಲ್ಲಲ್ಲ, ಏನ್ ಏನ್ ಬೇರೆ ಏನ್ ಮಾಡಕ್ಕಾಗಲ್ಲ, ಅದ್ ಹಿಡಿತಾ ಇದೀವಿ.
ಆದ್ರೆ ಹದಿಮೂರು ಹೆಣ ಬಿದ್ದಾಗ್ಲೂ ಪರಿಹಾರ ಏನಾಯ್ತು? ನಮಗೆ ಪರಿಹಾರ ಏನಾಯ್ತು?
ಆಮೇಲೆ ಪರಿಹಾರನು ಕೊಡ್ತಾ ಇದೀವಿ.
ಏನ್ ಸಿಕ್ತು ಸರ್?
ಜೊತೆಗೆ ಕಾಡುಗಳಿಂದ ಕಾಡುಗಳಿಂದ ಹೊರಗಡೆ ಬರ್ದಲ್ಲ ರೀತಿ ರೈಲ್ವೆ ಬ್ಯಾರಿಕೇಡ್ ಕೆಲಸನು ಈಗಾಗಲೇ ಪ್ರಾರಂಭ ಆಗಿದೆ.
ದುಡ್ಡು ಬೇಡ ಸರ್. ಹದಿಮೂರು ಹೆಣ ಬೀಳೋ ತನಕನು ಎಲ್ಲಿ ಹೋಗಿದ್ರು? ನಮಗೆ ಇಪ್ಪತ್ತು ಲಕ್ಷ ಆಶ್ವಾಸನೆ, ದುಡ್ಡು ಮತ್ತೊಂದು ಬೇಡ.
ತಗೊಂಡೋಗಿ.
ಇದಕ್ಕೆ ಶಾಶ್ವತ ಪರಿಹಾರ ಬೇಕು.
ಇನ್ನೊಬ್ಬ ಇನ್ನೊಬ್ಬ.